ಎಲ್ರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸಿಗೆ ಆತ್ಮೀಯ ಸ್ವಾಗತ. ಜನವರಿ ಅಂದ ತಕ್ಷಣ ಏನೋ ಹೊಸ ಉತ್ಸಾಹ, ತನು ಕುಣಿಯತ್ತೆ, ಮನ ನಲಿಯತ್ತೆ. ಜೊತೆಗೆ ಇನ್ನೇನು ಸುಗ್ಗಿ ಹಬ್ಬ ಬಂತಲ್ಲ, ಸಂಕ್ರಾಂತಿ ಹಬ್ಬ, ಖುಷಿಯೋ ಖುಷಿ. ಬನ್ನಿ ಈ ಖುಷಿಯಲ್ಲಿ ಕೋಲಾಟ ಆಡಿ ಬರೋಣ. ಕೋಲಾಟ ಅಂದ ತಕ್ಷಣ ಕೃಷ್ಣ ನೆನಪಾಗ್ತಾನೆ ಅಲ್ವಾ? ಸರಿ, ಹಾಗಾದರೆ ಕೃಷ್ಣನ ಕಥೆಯನ್ನೇ ಕೇಳೋಣ, ಕೋಲಾಟ ಆಡೋಣ, ಸುಗ್ಗಿ ಹಬ್ಬ ಮಾಡೋಣ, ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ. ಈಗ ಈ ಹಾಡು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು, ರಾಗ ಸಂಯೋಜನೆ ಶ್ರೀಮತಿ ಪ್ರತಿಭಾ ಪ್ರಸಾದ್ ಬೆಂಗಳೂರು, ಹಾಡಿದ್ದು ಶ್ರೀಮತಿಯರಾದ ಭಾಗೀರಥಿ ಕವಲಕ್ಕಿ, ಸಾನಾ ಶ್ರೀಲಕ್ಷ್ಮಿ, ಉಮಾ ನರಸಿಂಹಮೂರ್ತಿ ಹಾಗೂ ಪ್ರತಿಭಾ ಪ್ರಸಾದ್ ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ಎಲ್ಲರೂ ಖುಷಿ ಖುಷಿಯಾಗಿರಿ, ನೆಮ್ಮದಿಯಾಗಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ಕೋಲಾಟ ಆಡೋಣ ಬನ್ನಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ. ಕೋಲಾಟ ಆಡೋಣ ಬನ್ನಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ. ದೇವಕಿ ವಸುದೇವರ ಅಷ್ಟಮ ಗರ್ಭದಿ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದಿ ಕೋಲೆ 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 ಕೋಲೆ. ದೇವಕಿ ವಸುದೇವರ ಅಷ್ಟಮ ಗರ್ಭದಿ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದಿ ಮಾವ ಕಂಸನ ಸೆರೆಮನೆಯಲ್ಲಿ ಕೋಲೆ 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 ಕೋಲೆ. ಮಾವ ಕಂಸನ ಸೆರೆಮನೆಯಲ್ಲಿ ಜನಿಸಿದ ಗೋವಿಂದ ಮಥುರೆಯಲಿ, ಜನಿಸಿದ ಗೋವಿಂದ ಮಥುರೆಯಲಿ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ.
ಗೋಕುಲಕ್ಕೆ ತಾ ಬಂದ ಕೃಷ್ಣಯ್ಯ, ಯಶೋದೆ ನಂದರ ಕನ್ನಯ್ಯ. ಕೋಲೆ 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 ಕೋಲೆ, ಗೋಕುಲಕ್ಕೆ ತಾ ಬಂದ ಕೃಷ್ಣಯ್ಯ, ಯಶೋದೆ ನಂದರ ಕನ್ನಯ್ಯ, ಅಣ್ಣ ಬಲರಾಮನ ತಮ್ಮಯ್ಯ. ಕೋಲೆ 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 ಕೋಲೆ, ಅಣ್ಣ ಬಲರಾಮನ ತಮ್ಮಯ್ಯ, ಗೋಪಾಲಕರ ಗೆಳೆಯ ಗೊಲ್ಲಯ್ಯ, ಗೋಪಾಲಕರ ಗೆಳೆಯ ಗೊಲ್ಲಯ್ಯ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ರಾಧೆಗೆ ಸೋತ ರಾಧಾಕೃಷ್ಣ, ಬೆಣ್ಣೆಯ ಮೆದ್ದ ಬೆಣ್ಣೆ ಕೃಷ್ಣ. ಕೋಲೆ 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 ಕೋಲೆ, ರಾಧೆಗೆ ಸೋತ ರಾಧಾಕೃಷ್ಣ, ಬೆಣ್ಣೆಯ ಮೆದ್ದ ಬೆಣ್ಣೆ ಕೃಷ್ಣ, ಹೃದಯವ ಕದ್ದ ಕಳ್ಳ ಕೃಷ್ಣ. ಕೋಲೆ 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 ಕೋಲೆ, ಹೃದಯವ ಕದ್ದ ಕಳ್ಳ ಕೃಷ್ಣ, ಜಗವನ್ನೇ ಗೆದ್ದ ಮಳ್ಳ ಕೃಷ್ಣ, ಜಗವನ್ನೇ ಗೆದ್ದ ಮಳ್ಳ ಕೃಷ್ಣ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ಕೋಲಾಟ ಆಡೋಣ ಬನ್ನಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ. ಕೋಲಾಟ ಆಡೋಣ ಬನ್ನಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ, ಕೃಷ್ಣನ ಕಥೆಯನ್ನು ಪಾಡಿರೆಲ್ಲ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು ಕೋಲೆ. ಕೋಲೆ ಕೋಲೆ ಕೋಲೆನ್ನ ಕೋಲೆ, ಚಿನ್ನದ ರನ್ನದ ಕೋಲು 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 ಕೋಲೆ.